ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೋ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogsನ subscribe ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವನು ಯಾವತ್ತು ನನ್ನ ಮಾತು ಮೀರಿ ನನಗೆ ಮೋಸ ಮಾಡಿಬಿಟ್ನೋ ಆಗಲೇ ಇವನ ಮೇಲೆ ಇದ್ದ ನಂಬಿಕೆ ಸತ್ತೋಯ್ತು. ಅಪ್ಪನ ಆಸೆನ ಬಲಿ ಕೊಟ್ಟವನು ಮಗನೇ ಅಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಭದ್ರ ಅಪ್ಪಯ್ಯ ಅಂತಾನೆ. ಹಾಂ, ಉಸಿರು ಬಿಡಬೇಡ, ನೀನು ನನ್ನಿಂದ ಸತ್ಯನ ಮುಚ್ಚಿಟ್ಟಿದ್ದಲ್ಲ, ನಾನು ನಿನ್ನ ಮೇಲೆ ಇಟ್ಟಿದ್ದ ನಂಬಿಕೆನ ಗುಂಡಿ ತೋಡಿ ಮುಚ್ಚಾಕ್ಬಿಟ್ಟೆ. ಗೋವಿಂದ ನೋಡ್ದ, ಮಗ ಮಗ ಅಂತ ನಂಬಿದ್ದಕ್ಕೆ ಕುತ್ಕೆನೆ ಕೊಯ್ದ್ಬಿಟ್ಟ, ಕುತ್ಕೆನೆ ಕೊಯ್ದ್ಬಿಟ್ಟ. ನೋಡು, ಇವನಿಂಥ ಕೆಲಸ ಮಾಡಿದ್ಮೇಕೆ ನನ್ನ ನನ್ನ ಹತ್ರ ಮಾತಾಡಿ ಏನೂ ಆಗಬೇಕಾಗಿಲ್ಲ. ಈ ಕ್ಷಣದಿಂದ ಅವ್ನು ನನಗೆ ಮುಖ ತೋರಿಸೋದು ಬೇಡ, ನಂಬಿಕೆ ದ್ರೋಹಕ್ಕೆ ಯಾವತ್ತೂ ಕ್ಷಮೆನೇ ಇಲ್ಲ ಅಂತ ಹೇಳಿ ಶಿವರಾಮೇಗೌಡರು ಹೊರಟೋಗ್ತಾರೆ. ಭದ್ರ ಅಪ್ಪಯ್ಯ ಅಪ್ಪಯ್ಯ ಅಂತ ಹೇಳಿ ಹತ್ಕೊಂಡು ಕೂತ್ಕೊಬಿಡ್ತಾನೆ. ಅಪ್ಪ ಹೇಳಿದ್ದನ್ನು ನೆನ್ಸ್ಕೊಂಡಿರ್ ನೆನ್ಸ್ಕೊತಾ ಇರ್ತಾನೆ ಭದ್ರ. ಅಪ್ಪನ ಮಾತನ್ನ ಮೀರಿದ್ರೆ ಇರೋದ್ರಲ್ಲಿ ಶ್ರೀರಾಮಚಂದ್ರನ್ ಬಿಟ್ರೆ ನೀನೇ ಅಂತ ನಿಮ್ಮ ಅಪ್ಪಯ್ಯ ಎಷ್ಟು ನಂಬ್ಕೊಂಡಿದ್ದ ಹೇಳು ಅಂತ ನಮ್ಮ ಭಾವನಿಗೆ ಬೆನ್ನಿಗೆ ಚೂರಿ ಹಾಕಕ್ಕ ನಿನ್ಗೆ ಹೆಂಗ್ಲ ಮನ್ಸು ಬಂತು, ಅದು ಇಂಥ ಮೋಸಗಾತಿ ವಂಚಕಿಗೋಸ್ಕರನ ಅಂತ ಈಶ್ವರಿ ಹೇಳ್ತಾಳೆ. ಸಾಕು ನಿಲ್ಸು ಈಶ್ವರಿ, ಅವನು ಮೊದಲೇ ಅವ್ರ ಅಪ್ಪನ ಮಾತಿನಿಂದ ನೊಂದ್ಕೊಂಡವನೆ, ಅಂಥದ್ರಲ್ಲಿ ನೀನು ಹಿಂಗೆ ಚುಚ್ಚು ಮಾತಾಡಿದ್ರೆ ಅವನ ಪರಿಸ್ಥಿತಿ ಏನಾಗಬೇಡ. ನೀನು ಎದ್ದೋಳು ಭದ್ರ, ಕೊಟ್ಲೆ ಅವನ್ನ ಕರ್ಕೊಂಡೋಗು ಅಂತ ಮೋಹನ ಹೇಳ್ತಾಳೆ. ಸರಿ ಅತ್ತೆ ಅಂತ ಹೇಳಿ ಅಣ್ತಮ್ಮ ಎದ್ದೋಳು ಹೋಗುಮ ಅಂತ ಹೇಳ್ತಾನೆ ಕೊಟ್ಲೆ. ನೋಡಿದ್ಲೇನಾ ಕೊಟ್ಲೆ, ಅಪ್ಪಯ್ಯ ಏನು ಹೇಳ್ಬಿಟ್ರು, ನಾನು ಅವ್ರಿಗೆ ಮೋಸ ಮಾಡಿದ್ದೀನಿ ಅಂತೆ ಕೊಟ್ಲೆ ಅಂತ ಹೇಳ್ತಾನೆ ಭದ್ರ. ಅಣ್ತಮ್ಮ ಅದೆಲ್ಲ ನಿಧಾನಕ್ಕೆ ಮಾತಾಡಿದ್ರೆ ಆಯಿತು, ಬಾ ಹೋಗುಮ ಅಂತ ಹೇಳಿ ಕರ್ಕೊಂಡೋಗ್ತಾನೆ ಕೊಟ್ಲೆ. ಏನು ಗುಡಿಗೆ ಕಲ್ಲೊಡೆದವರು, ಮನೆ ಮಂದಿ ಮನಸ್ಸನ್ನು ಹಾಳು ಮಾಡಿದವರು ಯಾವತ್ತೂ ನೆಮ್ಮದಿಯಾಗಿ ಇರೋಕ್ಕಿಲ್ಲ, ಛೀ ಅಂತ ಅಜ್ಜಮ್ಮ ಹೊರಟೋಗ್ತಾಳೆ. ಏ ವಿನಂತಿ, ಎಣ್ಣೆ ಬೆಂಕಿಪಟ್ಟಣ ತಗೊಂಬಾರೆ ಅಂತ ಸಾವಿತ್ರಿ ಹೇಳ್ತಾಳೆ. ಸರಿ ಅಮ್ಮ ಅಂತ ವಿನಂತಿ ಹೋಗ್ತಾಳೆ. ಏ ನಮ್ಮ ಕಣ್ಣಿಗೆಲ್ಲ ಮಣ್ಣೆರ್ಚಿ ನಿನ್ನ ಆಸೆ ಕನಸುಗಳನ್ನೆಲ್ಲ ಈಡೇರಿಸ್ಕೋಬೇಕು ಅಂದ್ಕೊಂಡಿದೀಯಾ, ಇದಕ್ಕೆಲ್ಲ ಇವಾಗ ಹೆಂಗೆ ಬೆಂಕಿ ಹಚ್ತಾ ಇರ್ತೀನಿ ನೋಡ್ತಾ ಇರು ಅಂತ ಸಾವಿತ್ರಿ ಬುಕ್ಕನ್ನೆಲ್ಲ ಎತ್ಕೊಳಕ್ಕೆ ಹೋಗ್ತಾಳೆ. ಅಯ್ಯೋ ಬೇಡವ್ವ ಬೇಡವ್ವ ಅಂತ ಹೇಳಿ ಗೋಳಾಡ್ತಿರ್ತಾಳೆ ವಿದ್ಯಾ. ಬುಕ್ಕೆಲ್ಲ ತಗೊಂಡು ಸುಡಕ್ಕಂತ ಹೋಗ್ತಾರೆ. ಅಮ್ಮ ಅಮ್ಮ ಕೊಟ್ಬಿಡಿ ಅಮ್ಮ ಅಂತ ಬೇಲಾಡ್ತಿರ್ತಾಳೆ ವಿದ್ಯಾ. ಎಲ್ಲರೂ ಹೊರ್ಗಡೆ ಹೋಗ್ತಾರೆ. ಚಂಪಾನು ಹೋಗೋಕೆ ಹೋಗ್ತಾಳೆ. ಅಲ್ಲಿಗೆ ಸುಭಾಷ ನೀನೆಲ್ಲಿಗೆ ಅಂತ ಕೇಳ್ತಾನೆ. ವಿದ್ಯಾ ಎಷ್ಟೇ ಬೇಡ್ಕೊಂಡ್ರು ಕಾಲಿಡ್ದು ಬೇಡ್ಕೊಂಡ್ರು ಬುಕ್ಗೆ ಬೆಂಕಿ ಹಚ್ಕೊಬಿಡ್ ಹಚ್ಬಿಡ್ತಾರೆ. ಈಶ್ವರಿ ಬೆಂಕಿ ಹಚ್ಚುತ್ತಿದ್ದಂಗೆ ಅಯ್ಯೋ ಅಂತಾಳೆ ವಿದ್ಯಾ. ಅಲ್ಲಿಂದ ಅವರೆಲ್ಲರೂ ಹೊರಟೋಗ್ತಾರೆ ಬೆಂಕಿ ಹಚ್ಬಿಟ್ಟು. ಈ ಕಡೆ ವಿದ್ಯಾ ಅಯ್ಯೋ ಸುಟ್ಟಾಕ್ಬಿಟ್ರು ನನ್ನ ಪುಸ್ತಕ ಅಂತ ತಲೆ ಹೊಡ್ಕೊತಿರ್ತಾಳೆ. ಬೆಂಕಿನೆಲ್ಲ ಇದು ಮಾಡಿ ಬುಕ್ ಎಲ್ಲ ಇದು ಮಾಡ್ತಾಳೆ, ಸುಟ್ಟೋಗಿರೋ ಬುಕ್ಕನ್ನ.
ತಳ್ಳಿ ಆ ಕಡೆ ಈ ಕಡೆ ತಳ್ಳಿ ಹಾಲ್ ಟಿಕೆಟು ಸಿಕ್ಕುತ್ತೆ ಎತ್ಕೊಂಡು, ಇದು ನನ್ನ ಗಂಡನ ಶ್ರಮ, ಇದು ನನ್ನ ಗಂಡನ ಹೋರಾಟದ ಪ್ರತಿಫಲ ಅಂತ ಹಾಲ್ ಟಿಕೆಟ್ನ ತಬ್ಬಿಡ್ಕೊಂಡು ಎದೆಗೌಚ್ಕೊಂಡು ಅಳ್ತಿರ್ತಾಳೆ ವಿದ್ಯಾ. ಇತ್ತ ಭದ್ರ ಕುಡಿತಾ ಕೂತಿರ್ತಾನೆ. ಲೇ ಕ್ವಾಟ್ಲೆ, ನನ್ನನ್ನು ನೆನ್ಸ್ಕೊಂಡ್ರೆ ಶಾನೆ ನನಗೆ ಅಸಹ್ಯ ಆಗ್ತೈತೆ ಕಣ್ಲ, ನಮ್ಮ ಅಪ್ಪನಿಗೆ ಶಾನೆ ದೊಡ್ಡ ಮೋಸ ಮಾಡಿಬಿಟ್ಟೆ ಕಣ್ಲ ನಾನು ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಟೈಮ್ ಕೆಟ್ಟಾಗ ನಾವೇನೇ ಮಾಡಿದ್ರೂ ಅದು ಎಲ್ಲ ತಪ್ಪಾಗೆ ಕಾಣಿಸ್ತದೆ. ಹಸಿ ಸಮಾಧಾನ ಮಾಡ್ಕೊ, ಏನೂ ಆಗೋಕ್ಕಿಲ್ಲ, ಎಲ್ಲ ಸರಿ ಹೋಯ್ತೈತೆ ಅಣ್ತಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ವಿದ್ಯಾವ್ರ ತಂದೆ ಬರ್ತಾರೆ. ಅದನ್ನ ನೋಡಿ ಅಯ್ಯೋ ದೇವ್ರೆ, ಅಣ್ತಮ್ಮ ಮೊದಲೇ ಕುದೀತಾ ಕುಂತವನೆ, ಅದರಲ್ಲಿ ಇವ್ರು ಬೇರೆ ಬರ್ತಾವ್ರಲ್ಲ ಅಂತ ಕ್ವಾಟ್ಲೆ ಮನಸ್ಸಲ್ಲಿ ಮಾತಾಡ್ಕೊತಾನೆ. ಇತ್ತ ವಿದ್ಯಾವರಪ್ಪ ಕ್ವಾಟ್ಲೆಗೆ ಸೈಗ್ ಮಾಡಿ ಮಾತಾಡಬೇಕು ಅಂತ ಕೈಯಲ್ಲೇ ಸನ್ನೆ ಮಾಡ್ತಿರ್ತಾರೆ. ಕ್ವಾಟ್ಲೆ ವಿದ್ಯಾವರಪ್ಪ ಹತ್ರಕ್ಕೆ ಬರ್ತಾರೆ. ಕ್ವಾಟ್ಲೆ, ಅಳಿಯಂದ್ರತ್ತಾಗ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ವಿದ್ಯಾವರಪ್ಪ ಕೇಳ್ತಾರೆ. ಚೆಲ್ವಣ್ಣ, ಈಗ ಅಣ್ತಮ್ಮನ ಮನಸ್ಥಿತಿ ಸರಿ ಇಲ್ಲ, ಸುಮ್ಕೆ ಹೊರಟೋಗು ಅಂತ ಕ್ವಾಟ್ಲೆ ಹೇಳ್ತಾನೆ. ಇಲ್ಲ ಕ್ವಾಟ್ಲೆ, ಅಳಿಯಂದ್ರ ತವ ಮಾತಾಡಿ ಅವ್ರ ತವ ಕ್ಷಮೆ ಕೇಳಬೇಕು ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಚೆಲ್ವಣ್ಣ, ನಿನ್ಗೆ ಹೇಳೋದು ನಾನು ಯಾಕೆ ಅರ್ಥ ಆಗ್ತಾ ಇಲ್ಲ, ಇವಾಗ ಮಾತಾಡೋಕ್ಕೋದ್ರೆ ಎಡವಟ್ಟಾಗ್ತೈತೆ, ಸುಮ್ಕೆ ಹೊಂಟೋಗು ಅಂತ ಕ್ವಾಟ್ಲೆ ಹೇಳ್ತಾನೆ. ಅದೆಲ್ಲ ನಂಗೆ ಗೊತ್ತಿಲ್ಲ, ಇವತ್ತು ನಾನು ಅವ್ರ ಕೂಟೆ ಮಾತಾಡದೆ ಹೋಗೋಕ್ಕಿಲ್ಲ ಅಂತ ಹೇಳ್ತಾನೆ ವಿದ್ಯಾವರಪ್ಪ. ಅಳಿಯಂದ್ರೆ ನಿಮ್ಮ ತಾವು ಹೊಸಿ ಮಾತಾಡಬೇಕಾಗಿತ್ತು ಅಂತ ಹೇಳಿ ಬರ್ತಾನೆ ವಿದ್ಯಾವರಪ್ಪ. ಭದ್ರ ಕತ್ತನ್ ಪಟ್ಟೆ ಹಿಡ್ಕೊಂಡು ಮಾತಾಡೋಕ್ಕೇನ್ಲ ಉಳ್ಸಿದ್ಯಾ, ನಿನಗೂ ನಮಗೂ ಏನು ಸಂಬಂಧ ಐತೆ ಅಂತ ಮಾತಾಡಕ್ಕೆ ಬಂದಿದ್ದಿ. ಅಪ್ಪ ಮಗಳು ಸೇರ್ಕೊಂಡು ಮಾಡಿರೋ ದ್ರೋಹಕ್ಕೆ ನಾನು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ. ನನ್ನ ದ್ಯಾವ್ರು ನನ್ಗೆ ಮುಖ ತೋರಿಸ್ಬೇಡ ಅನ್ನಂಗೆ ಮಾಡಿಬಿಟ್ರಲ್ಲ, ನಿನ್ನನ್ನು ಮಾತ್ರ ಜೀವ ಸಹಿತ ಉಳ್ಸೋಕ್ಕಿಲ್ಲ ಅಂತ ಹೇಳ್ತಾ ಭದ್ರ ಬಾಟ್ಲೆ ಎತ್ಕೊಂಡು ಹೊಡೆಯೋದಕ್ಕೆ ಹೋಗ್ತಾನೆ ವಿದ್ಯಾವರಪ್ಪನ. ಅಷ್ಟೊತ್ತಿಗೆ ಕ್ವಾಟ್ಲೆ ಏ ಅಣ್ತಮ್ಮ ಏನು ಮಾಡ್ತಾ ಇದೀಯ ಅಂತ ಹಿಡ್ಕೊತಾನೆ. ಲೇ ಕ್ವಾಟ್ಲೆ, ಇವತ್ತು ಮಾತ್ರ ನನ್ನ ತಡಿಬೇಡ, ಅಪ್ಪಯ್ಯ ಎಂದೆಂಥ ಮಾತಂದ ಅಂತ ನಿಂಗೆ ಗೊತ್ತು ತಾನೆ, ಸುಮ್ಕೆ ನನ್ನ ಬಿಡು ಅಂತ ಹೇಳಿ ಹೊಡೆಯೋದಕ್ಕಂತ ಹೋಗ್ತಾನೆ. ತಬ್ಬಿಡ್ಕೊಂಡು ಕ್ವಾಟ್ಲೆ ಒಸಿ ಸಮಾಧಾನ ಮಾಡ್ಕೋ ಅಂತ ಹೇಳಿ ಕುಂಡ್ರಿಸ್ಬಿಟ್ಟು, ಏನು ಅಣ್ತಮ್ಮ ನೀನು ನೀನೇ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳು ಅಂತ ಕ್ವಾಟ್ಲೆ ಹೇಳ್ತಾನೆ. ಕ್ವಾಟ್ಲೆ, ಸತ್ಯ ಗೊ ಗೊತ್ತಾದವಾಗೆ ಇವ್ರನ್ನ ಜೀವ ಸಹಿತ ಕತ್ತರ್ಸಾಕ್ಬೇಕಾಗಿತ್ತು, ಸುಮ್ಕೆ ಬಿಟ್ಬಿಟ್ಟು ತಪ್ಪು ಮಾಡಿಬಿಟ್ಟೆ ಕಣ್ಲ, ಇನ್ನೊಂದು ಕ್ಷಣ ನಾನು ಮುಂದ್ಕೂಟೆ ನಿಂತಿದ್ರೆ ಅದನ್ನೀಗಲೇ ಮಾಡಬೇಕಾಗ್ತದೆ ಅಂತ ಹೇಳು, ಮುಖ ತೋರಿಸ್ದೆ ಹೊರಟೋಗಕ್ಕೆ ಹೇಳು ಅಂತ ಭದ್ರ ಹೇಳ್ತಾನೆ. ನಿಮ್ಮ ಕೋಪ ನನಗೆ ಅರ್ಥ ಆಗ್ತೈತೆ, ಅದ್ಯಾವುದು ಬೇಕು ಅಂತ ಮಾಡಿದ್ದಲ್ಲ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಲೇ, ಯಾರ ತಾವೆಲ್ಲ ಮಾತಾಡ್ತಾ ಇದೀಯಾ, ನಿಮ್ಮನ್ನ ಸ್ವಂತದವರು ಅಂತ ತಿಳ್ಕೊಂಡಿದ್ದಕ್ಕೆ ಎದೆಗೆ ಚೂರಿ ಹಾಕ್ಬಿಟ್ರಿ, ನಿಮ್ಮನ್ನಿಂದಾಗಿ ನನ್ನ ದ್ಯಾವರು ನನ್ನನ್ನು ದ್ರೋಹಿ ಅಂದ್ಬಿಟ್ರು, ನಿನ್ನ ಮುಖ ನೋಡೋಕ್ಕೂ ನನ್ಗೆ ಅಸಹ್ಯ ಆಗ್ತೈತೆ, ಹೊಂಟೋಗು ಅಂತ ಭದ್ರ ಹೇಳ್ತಾನೆ. ಚೆಲ್ವಣ್ಣ, ನಿನ್ನ ಕೈ ಮುಗಿತೀನಿ, ನೀನು ಇಲ್ಲಿರೋದು ಒಳ್ಳೇದಲ್ಲ, ಸುಮ್ಮನೆ ಹೊಂಟೋಗು ಅಂತ ಕ್ವಾಟ್ಲೆ ಹೇಳ್ತಾನೆ. ಹಂಗಲ್ಲ ಅಳಿ ಅಂದರೆ ಒಸಿ ನನ್ನ ಮಾತನ್ನ ತಾಳ್ಮೆಯಿಂದ ಕೇಳಿ, ಅಂತ ವಿದ್ಯಾವರಪ್ಪ ಹೇಳ್ತಾರೆ. ತಾಳ್ಮೆ ಇರೋದಕ್ಕೇನೆ ನೀವೆಲ್ಲ ಬದುಕಿದ್ದೀರಿ, ಅದು ಕೆಡಕ್ಕೆ ಮುಂಚೆ ನೀನು ಇಲ್ಲಿಂದ ಹೊಂಟೋಗು ಅಂತ ಭದ್ರ ಹೇಳ್ತಾನೆ. ಚೆಲ್ವಣ್ಣ, ನಿನ್ನ ದಮ್ಮಯ್ಯ ಅಂತೀನಿ, ನೀನು ಇಲ್ಲಿಂದ ಹೊಂಟೋಗು, ಹೋಗು ಚೆಲ್ವಣ್ಣ ಅಂತ ಕ್ವಾಟ್ಲೆ ಹೇಳ್ತಿರ್ತಾನೆ. ಕ್ವಾಟ್ಲೆ, ನಿನ್ಗೇನ್ಲ ಅವ್ನ ಆ ಮೋಸಗಾರನ ಹತ್ರ ಮಾತು, ದುಷ್ಟರಿಂದ ನಾವೇ ದೂರ ಇದ್ಬಿಡೋಣ, ಬರ್ಲ ಹೋಗೋಣ ಅಂತ ಭದ್ರ ಹೇಳ್ತಾನೆ. ಅದಕ್ಕೆ ನಿನ್ಗೆ ಹೇಳ್ತಾ ಇರೋದು ಚೆಲ್ವಣ್ಣ, ನೀನು ಇಲ್ಲಿರೋದು ಸರಿಯಲ್ಲ, ಹೊರಟೋಗು ಅಂತ ಕ್ವಾಟ್ಲೆ ಹೇಳ್ತಿರ್ತಾನೆ. ನಿನ್ನ ಕಣ್ಲ ಕರೀತಾ ಇರೋದು ಬರ್ಲ ಅಂತ ಹೇಳಿ ಭದ್ರ ಅಲ್ಲಿಂದ ಹೊಂಟೋಗ್ತಾನೆ. ಅಲ್ಲಿಂದ ಕ್ವಾಟ್ಲೆಯನ್ನು ಹೊರಟೋಗ್ತಾನೆ. ಇತ್ತ ಕಡೆ ವಿದ್ಯಾವರಪ್ಪ ಭದ್ರ ಕ ಕತ್ತಿನ ಪಟ್ಟೆ ಕೈ ಹಾಕಿದ್ದನ್ನ ನೆನೆಸ್ಕೊಂಡು ಅಳ್ತಿರ್ತಾರೆ. ಇತ್ತ ವಿದ್ಯಾ ಹಾಲ್ ಟಿಕೆಟನ್ನು ನೋಡಿಕೊಂಡು ಅಳ್ತಿರ್ತಾಳೆ. ಅಲ್ಲಿಗೆ ಈಶ್ವರಿ ಬರ್ತಾಳೆ. ಈಶ್ವರಿ ಬಂದಾಗೇನೆ ವಿದ್ಯಾ ಹಾಲ್ ಟಿಕೆಟನ್ನು ಸೆರಗಿಂದ ಮುಚ್ಚಿಟ್ಕೊತಾಳೆ. ಇವತ್ತು ನಿನ್ನ ಪುಸ್ತಕ ಸುಟ್ಟಾಕಿದ್ದೀನಿ, ನಾಳೆ ಈ ಗುಡಿಸ್ಲು ಸುಟ್ಟಾಕ್ತೀನಿ. ಈಶ್ವರಿ ನಕ್ಕೊಂಡು ಹತ್ರ ಬಂದು ವಿದ್ಯೆ ಹತ್ರ, ನೀನು ಒಳ್ ಸಾಮಾನ್ಯ ಹಳ್ಳಿ ಹುಡುಗಿ ಅನ್ಕಂಡೆ ಕಣೆ. ಹ್ಞೂ ಹ್ಞೂ ಪ್ರಳಯಾಂತಕಿ, ಅಷ್ಟಿಲ್ಲದೆ ನಿನ್ನ ಗಂಡನ ತಲೆ ಸವರಿ ಮನೆಯವ್ರಿಗೆಲ್ಲ ಪ್ರಚಾರಕ್ಕೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಕೋಚಿಂಗ್ ಕ್ಲಾಸಿಗೆ ಹೋಗ್ತಿದ್ದ. ಕೋಚಿಂಗ್ ಕ್ಲಾಸ್ಗೆ ಹೋಗಿ ಡಾಕ್ಟ್ರ್ ಆಗಬೇಕು ಅನ್ಕೊಂತಿದ್ದ. ನನ್ನ ಮಗನ್ನ ಯಾವುದೋ ಕೆಲಸದೊಳಗೆ ಮದುವೆ ಮಾಡಿಸಿ ಅವನ ಜೀವನನೂ ಸುಟ್ಟು ಬೂದಿ ಆಗಂಗೆ ಮಾಡಿದೆ ಅಲ್ವಾ? ನಿನಗೆ ಈಶ್ವರಿ ಬಗ್ಗೆ ಗೊತ್ತಿಲ್ಲ ಅನಿಸ್ತೈತೆ, ಗೊತ್ತಾದ ಮೇಲೆ ಇನ್ಮೇಲೆ ಈಶ್ವರಿ ಬಗ್ಗೆ ತಿಳ್ಕೊ. ನನ್ನ ಸವಾಸಕ್ಕೆ ಬಂದರೆ ಮನೆಗೆ ಸೊಸೆ ಎಲ್ಲ ಕೆಲಸದೋಳಾಗೋಕ್ಕೂ ಲಯ ಲಯಕ್ಕಿರಬಾರ್ದು, ಹಂಗೆ ಮಾಡಿಬಿಡ್ತೀನಿ ಅಂತ ಹೇಳಿ ಈಶ್ವರಿ ಅಲ್ಲಿಂದ ಹೊರಟೋಗ್ತಾಳೆ. ಇತ್ತ ವಿದ್ಯಾವರಪ್ಪ ಸಿಗೋದಿಲ್ಲ ಸಿಗೋದಿಲ್ಲ, ಬಡವ್ರಿಗೆ ನ್ಯಾಯ ಸಿಗೋದಿಲ್ಲ ಅಂತ ಹೇಳ್ಕೊ ಬರ್ತಿರ್ತಾರೆ ಚೆನ್ನಾಗಿ ಕುಡಿದ್ಬಿಟ್ಟು. ಯೋ, ಏನಯ್ಯ ಆಯಿತು ನಿನಗೆ? ದಿನ ಕುಡ್ತಾ ಬಿಟ್ಟು ನೆಮ್ಮದಿಯಾಗಿದ್ದೆ, ಇವತ್ತೇನಾಯ್ತು ನಿನಗೆ ಅಂತ ರತ್ನ ಕೇಳ್ತಾಳೆ. ಅಯ್ಯೋ ಆಳೋದೋನೆ, ಕುಡ್ದು ಎಲ್ಲಿ ಬಿದ್ದು ಬಂದ್ಯೋ, ಯಾಕೋ ನಮ್ಗೆ ಹಿಂಗೆ ಹೊಟ್ಟೆ ಉರ್ಸಿದೀಯಾ ಅಂತ ವಿದ್ಯಾವ್ರ ಅಜ್ಜಿ ಕೇಳ್ತಾಳೆ. ಏ ಯವ್ವ, ನಾನು ಕುಡ್ದು ಬಂದಿರೋದು ಮಾತ್ರ ನಿಂಗೆ ಕಾಣ್ತದೆ, ಆದರೆ ನಾನು ಯಾಕೆ ನೀನು ಕುಡ್ದು ಬಂದಿದ್ದೀನಿ ಅಂತ ನಿನಗೇನಾದರೂ ಗೊತ್ತೇ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಕಳ್ಳನ್ಗೊಂದು ಪಿಳ್ಳೆ ನೆಪ ಅಂದಂಗೆ ಏನಾದರೂ ಒಂದು ಕಾರಣ ಹುಡುಕ್ತಾ ಇರ್ತೀಯ ಬಿಡಪ್ಪ ಅಂತ ವಿದ್ಯಾವ್ರ ತಂಗಿ ಹೇಳ್ತಾಳೆ. ಇಲ್ಲ ಮಗಳೇ, ಇವತ್ತು ನನ್ನ ಮನಸ್ಸಿಗೆ ಶಾನೆ ನೋವಾಗದೆ, ಯಾಕಂದ್ರೆ ನಮ್ಮ ಅಳಿಯಂದ್ರು ಅಂತ ಹೇಳ್ತಾನೆ ವಿದ್ಯಾವರಪ್ಪ. ಅಳಿಯಂದ್ರು ಅಳಿಯಂದ್ರಿಗೇನಾಯ್ತಯ್ಯ, ಸಂದಾಗ ಅವರೇ ತಾನೇ ಅಂತ ರತ್ನ ಕೇಳ್ತಾಳೆ. ಇಲ್ಲ ರತ್ನಿ, ಅವರು ಸಂದಾಕಿಲ್ಲ, ಸಂದಾಕಿ ಇದ್ದಿದ್ರೆ ಅವ್ರ ಕತ್ತಿನ ಪಟ್ಟೆ ಈಚ್ ಹಿಡ್ದು ಈಚೆ ತಳ್ತಿದ್ರೆ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಏ ಚೆಲ್ವ, ಅದೇನು ಅಂತ ನೆಟ್ಟಿಗೆ ಹೇಳ ಅಂತ ವಿದ್ಯಾವ್ರಜ್ಜಿ ಕೇಳ್ತಾರೆ. ಯವ್ವ, ಇವತ್ತು ಅಳಿಯನ ಅಳಿಯಂದ್ರ ಹತ್ರ ಮಾತಾಡಿ ಕ್ಷಮೆ ಕೇಳಿ ಕೇಳೋಣ ಅಂತ ಹೋಗಿದ್ದೆ, ಆದರೆ ಇವತ್ತು ಮೊದಲನೇಕಿಂತ ನನ್ನ ಮೇಲೆ ಕೋಪ ಮಾಡಿಕೊಂಡು ನನ್ನ ಅವಮಾನ ಮಾಡಿಬಿಟ್ರು ಕಣವ್ವ. ಇವತ್ತು ಅವ್ರು ಏನು ಹೇಳಿದ್ರು ಗೊತ್ತೇ ಅಂದ್ಬಿಟ್ಟು ಎಲ್ಲ ಹೇಳ್ತಾರೆ ಅಲ್ಲಿ ನಡೆದಿರೋ ವಿಷಯನ.
ವಿದ್ಯಾವರಪ್ಪ. ನನ್ನ ಅಳಿಯ ದ್ಯಾವ್ರು, ಇಂಥ ಅಳಿಯ ಯಾರಿಗೂ ಸಿಗಾಕಿಲ್ಲ ಅಂತ ಊರು ತುಂಬ ಹೇಳ್ಕೊಳ್ತಾ ಇದ್ದೆ. ಅಂಥವ್ರೇ ಹಿಂಗೆ ಮಾಡಿಬಿಟ್ರು ರತ್ನಿ. ಆ ನೋವು ಸಂಕಟ ಸಹಿಸೋಕ್ಕಾಗದೆ ಚೆನ್ನಾಗಿ ಕುಡಿದ್ಬಿಟ್ಟೆ. ಅಳಿಯಂದ್ರು ನನ್ನ ಮೇಲೆ ಕೋಪ ಮಾಡ್ಕೊಬಿಟ್ರು, ನನ್ನ ಮುಖ ತೋರಿಸ್ಬೇಡ ಹೊರ್ಟೋಗಿ ಅಂದ್ಬಿಟ್ರು. ಅಳಿಯಂದ್ರು ಅವಮಾನ ಮಾಡಿಬಿಟ್ರು ಅಂತ ಹೇಳಿ ಅಲ್ಲೇ ಮಲ್ಕೊಬಿಡ್ತಾನೆ ಸೋಫಾ ಮೇಲೆ ಈ ವಿದ್ಯಾವರಪ್ಪ. ಇತ್ತ ವಿದ್ಯಾ ಕೂತ್ಕೊಂಡು ಅಳ್ತಿರ್ತಾಳೆ. ಏನಕ್ಕ ಇದು, ಒಂಚೂರು ಮನುಷ್ಯತ್ವ ಇಲ್ವಾ ಅವ್ರಿಗೆ, ಓದೋ ಪುಸ್ತಕನೆಲ್ಲ ಸುಟ್ಟಾಕ್ಬಿಟ್ಟವ್ರಲ್ಲ ಅಂತ ಚಂಪಾ ಅಂತಾಳೆ. ಅವರಿಗೆ ವಿದ್ಯೆ ಬೆಲೆ ಪುಸ್ತಕದ ಬೆಲೆ ಗೊತ್ತಿದ್ರೆ ಹಿಂಗೆ ಮಾಡಿರೋರೆ, ಇಂಥವ್ರಿಂದ ಇನ್ನೇನು ಮಾಡೋಕ್ಕೆ ಸಾಧ್ಯ ಹೇಳು ಅಂತ ವಿದ್ಯೆ ಹೇಳ್ತಾಳೆ. ದಿಟ್ಟವಾಗ್ಲೂ ಅಕ್ಕ, ನಾನು ಯಾರಿಗೂ ಗೊತ್ತಾಗ್ದಿದ್ದಂಗೆ ನೋಡ್ಕೊಂಡೆ ತಕ ಬಂದೆ. ಆದರೆ ಅವ್ರಿಗೆ ಇದು ಹೆಂಗೆ ಗೊತ್ತಾಯ್ತೋ ಗೊತ್ತಾ ಗೊತ್ತಾಗ್ತಾ ಇಲ್ಲ ನನಗೆ, ದಯವಿಟ್ಟು ಕ್ಷಮಿಸ್ಬಿಡು ವಿದ್ಯಕ್ಕ ಅಂತ ಚಂಪಾ ಹೇಳ್ತಾಳೆ. ನೀನು ಯಾಕೆ ಕ್ಷಮೆ ಕೇಳ್ತೀಯ ಬಿಡು ಚಂಪಾ, ಅವರು ನನ್ನ ಪುಸ್ತಕನ ಸುಟ್ಟಾಕ್ದಂಗೆ ನನ್ನ ಕನಸು ಮತ್ತು ನನ್ನ ಶ್ರಮನ ಸುಟ್ಟಾಕೋಕ್ಕಾಗಕ್ಕಿಲ್ಲ. ಅವರು ಈ ಪುಸ್ತಕಗಳನ್ನೆಲ್ಲ ಸುಟ್ಟಾಕಿ ನನ್ನ ಗುರಿಗೆ ಅಡ್ಡಿಪಡಿಸಿದ್ದೀನಿ ಅಂತ ಅನ್ಕೊಂಡಿರ್ಬೋದು, ಆದರೆ ನನ್ನ ಹಠ ಛಲನ ನನ್ನಿಂದ ಕಿತ್ಕೊಳ್ಳೋಕ್ಕಾಗಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಅಲ್ಲ ಅಕ್ಕ, ಪುಸ್ತಕ ಎಲ್ಲ ಸುಟ್ಟೋದ್ವಲ್ಲ, ಈಗ ಹೆಂಗೆ ಓದ್ಕೊಂತೀರಾ ಅಂತ ಚಂಪಾ ಕೇಳ್ತಾಳೆ. ಚಂಪಾ, ಅವರು ಈ ಪುಸ್ತಕಗಳನ್ನೆಲ್ಲ ಸುಟ್ಟಾಕಿರ್ಬೋದು, ಆದರೆ ಇದರಲ್ಲಿರೋದ್ರನ್ನ ಓದಿ ನನ್ನ ತಲೆಯಲ್ಲಿರೋದನ್ನ ಅವರು ಅವ್ರ ಕೈಯಲ್ಲಿ ಅಳ್ಸೋಕ್ಕಾಗಕ್ಕೆ ಸಾಧ್ಯನೇ ಇಲ್ಲ. ನಾನು ಎಕ್ಸಾಮ್ ಬರೆಯೋದಕ್ಕೆ ಹಾಲ್ ಟಿಕೆಟ್ ಬೇಕಾಗಿತ್ತು, ಅದು ಸಿಕ್ಕದೆ ಅದು ಅಷ್ಟೇ ಸಾಕು ಅಂತ ವಿದ್ಯೆ ಹೇಳ್ತಾಳೆ. ಎಲ್ಲಕ್ಕ ಅಂತ ಕೇಳ್ತಾಳೆ ಚಂಪಾ. ವಿದ್ಯೆ ಹಾಲ್ ಟಿಕೆಟ್ನ ತೋರಿಸ್ತಾಳೆ. ಆ ಟಿಕ್ ಹಾಲ್ ಟಿಕೆಟ್ ನೋಡ್ಬಿಟ್ಟು ಚಂಪಾ, ಅಕ್ಕ ಎಲ್ಲ ಹಾಲ್ ಟಿಕೆಟ್ ಎಲ್ಲ ಸ್ವಲ್ಪ ಸ್ವಲ್ಪ ಸುಟ್ಟೋಗೈತಲ್ಲ, ಬೆಂಕಿಯಲ್ಲಿ ಕೈ ಹಾಕಿ ತಗೊಂಡ್ರಾ ಅಂತ ಕೇಳ್ತಾಳೆ. ಚಂಪಾ, ಈ ಹಾಲ್ ಟಿಕೆಟ್ ಕೊಡಿಸ್ಬೇಕು ಅಂತ ನಮ್ಮ ಗೌಡ್ರು ಎಷ್ಟು ಕಷ್ಟ ಬಿದ್ದವ್ರೆ ಅಂತ ನನಗೆ ಮಾತ್ರ ಗೊತ್ತು. ಅವ್ರು ಪಟ್ಟಿರೋ ಕಷ್ಟದ ಮುಂದ್ಗೂಟೆ ಇದೇನು ಅಲ್ಲ. ನಾನು ಸಂದಾಗಿ ಓದಿ ದೊಡ್ಡ ಡಾಕ್ಟರ್ ಆಗಬೇಕು ಅಂತ ನನ್ನೊಬ್ಬಳದೇ ಕನಸಲ್ಲ, ನಮ್ಮ ಗೌಡ್ರದ್ದು ಆಸೆನೂವೆಯ ಅಂತ ವಿದ್ಯೆ ಹೇಳ್ತಾಳೆ. ನೀನು ಹೇಳ್ತಾ ಇರೋದು ಸರಿ ವಿದ್ಯಕ್ಕ, ಆದರೆ ಈ ಪರಿಸ್ಥಿತಿಯಲ್ಲಿ ನೀನು ಹೆಂಗೆ ಎಕ್ಸಾಮ್ ಬರೆಯೋಕ್ಕಾಗ್ತದೆ? ಇವತ್ತು ಒಂದು ಕಾರಣಕ್ಕೆ ನನ್ನ ಮೇಲೆ ವಿ ಗೌಡ್ರಿಗೆ ಕೋಪ ಇರ್ಬೋದು, ಆದರೆ ಒಂದಲ್ಲ ಒಂದು ದಿವಸ ಎಲ್ಲ ಸರಿ ಹೋಗ್ತದೆ ಅನ್ನೋ ನಂಬಿಕೆ ನನ್ನ ನನಗದೆ. ಸದ್ಯಕ್ಕೆ ಈ ಹಾಲ್ ಟಿಕೆಟ್ನ ಜೋಪಾನ ಮಾಡ್ಕೊತೀನಿ, ಅದ್ಯಾವರು ಯಾವ ದಾರಿ ತೋರಿಸ್ತಾನೆ ನೋಡುಮ ಅಂತ ವಿದ್ಯೆ ಹೇಳ್ತಾಳೆ. ಎಲ್ಲ ಸರಿ ಹೋಗ್ತದೆ, ನೀನು ಪರೀಕ್ಷೆ ಬರೆಯಂಗಾಗಲಿ ಅಕ್ಕ, ನಾನು ಆ ದೇವ್ರನ್ನ ಬೇಡ್ಕೊತೀನಿ ಅಂತ ಚಂಪಾ ಹೇಳ್ತಾಳೆ. ಇತ್ತ ಶಿವರಾಮೇಗೌಡರು ಈಶ್ವರಿ ಎಳ್ಸ್ ಹೇಳಿದ್ದನ್ನ ನೆನ್ಸ್ಕೊಂತಿರ್ತಾರೆ. ರೀ, ನಮ್ಮ ಭದ್ರ ತಿಳಿದೇ ಮಾಡಿರೋ ತಪ್ಪನ್ನ ಮನ್ಸಲ್ಲೇ ಇಟ್ಕೊಂಡು ಅವನ ಮೇಲೆ ಕೋಪ ಮಾಡ್ಕೋಬೇಡಿ ಅಂತ ಮೋಹನ ಕೇಳ್ ಹೇಳ್ತಾಳೆ. ಕೋಪ ಮಾಡ್ಕೊಂಡೆ ಏನು ಮಾಡಲಿ ಮೋಹನ, ನಾನು ಹೇಳಿದ ಒಂದೇ ಒಂದು ಮಾತಿಗೆ ಚಿತ್ರ ವಿನಂತಿ ಹೊಸಲು ದಾಟಿ ಮನೆಯಿಂದ ಹೊಸಲು ದಾಟಿ ಹೊರಗಡೆ ಹೋಗಿಲ್ಲ. ಅಂಥದ್ರಲ್ಲಿ ಇವನು ಅವನ ಹೆಂಡ್ತಿನ ಓದ್ಸಕ್ಕೆ ಕಳ್ಸಿದ್ರೆ ನಾನು ಇವ್ರ ಮುಂದ್ಗಡೆ ತಲೆ ಎತ್ಕೊಂಡು ಓಡಾಕ ಓಡಾಡೋಕ್ಕಾಗ್ತೈತಾ? ಅವನು ಸಣ್ಣವನಿದ್ದವಾಗ ನನ್ನ ತೊಡೆ ಮೇಲೆ ಮಲ್ಕೊಂತಿದ್ದ, ಹೇಸಿಗೆ ಮಾಡ್ತಿದ್ದ, ನನ್ನ ಎದೆಗೆ ಒದಿತಿದ್ದ. ಆಗ ನನಗೆ ಖುಷಿನೇ ಆಗ್ತಾಯಿತ್ತು. ಆದರೆ ಈಗ ನನ್ನ ಮಖನೇ ತೊಳ್ಕೊಳಕ್ಕಾಗ್ದಿದ್ದಂಗೆ ಹೇಸಿಗೆ ಮೆತ್ಬಿಟ್ಟ. ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ದೆ, ಆದರೆ ಅವನು ಎದೆಗೆ ಎಗರಿಸಿ ಒದ್ಬಿಟ್ಟ. ಶಾನೆ ನೋವಾಯ್ತೈತೆ ಮೋಹನ, ಅಂತ ಹೇಳ್ತಾನೆ ಶಿವರಾಮೇಗೌಡರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬ ಬೆಲ್ ಐಕಾನ್ ಆಲ್ ಅಂತ ಒತ್ತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.